ಎರಡು ಸಾವಿರದ ಆರರಲ್ಲಿ ನಾವು ಪ್ರಥಮ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೆವು. ಆ ಬಳಿಕ ನಿರಂತರ ಇಪ್ಪತ್ತು ವರ್ಷಗಳ ಕಾಲ ಈ ಕಾರ್ಯಕ್ರಮ ನಡೀತಾ ಬರ್ತಾ ಇದೆ. ಅನೇಕ ಮುಖಗಳು ಬದಲಾದವು, ಅನೇಕ ಅತಿಥಿಗಳು ಬಂದು ಹೋದರು, ಅನೇಕ ವಿಚಾರಗಳು ಚರ್ಚೆಯಾದವು. ಕಾರ್ಯಕ್ರಮಕ್ಕೆ ಬರುವ ಮುಂಚೆ ಅತಿಥಿಗಳು ಯಾವ ಧಾರಣೆಯನ್ನು ಇಟ್ಟುಕೊಳ್ಳುತ್ತಾರೋ ಈ ಕಾರ್ಯಕ್ರಮಗಳನ್ನು ಕಂಡಾಗ, ಈ ಕಾರ್ಯಕ್ರಮವನ್ನು ವೀಕ್ಷಿಸಿದಾಗ ಅವರ ಅಭಿಪ್ರಾಯಗಳು ಬದಲಾಗುವುದು ಇದು ಹೊಸತಲ್ಲ. ಪ್ರತಿಯೊಬ್ಬರು ಇದನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಅದನ್ನು ತಿಳಿದುಕೊಳ್ಳುವುದು ನಮ್ಮ ಮುಂದಿನ ಹೆಜ್ಜೆಗೆ ಅದು ನಾಂದಿ ಹಾಡುತ್ತದೆ ಎಂಬ ಒಂದು ಭರವಸೆಯಿಂದ ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಯುನಿವೆಫ್ ಕರ್ನಾಟಕ, ಈಗ ನಮ್ಮ ಲಕ್ಷ್ಮೀಶ್ ಸರ್ ಅವರು ಕೇಳಿದರು, ಏನು ಪ್ರೇರಣೆ ನಿಮಗೆ ಈ ಸಂಘಟನೆಯನ್ನು ಸ್ಥಾಪಿಸಲು, ಈ ಕಾರ್ಯಕ್ರಮವನ್ನು ಮಾಡಲು? ದೇಶಾದ್ಯಂತ ನಮ್ಮ ಪರಿಸ್ಥಿತಿ ಏನಿದೆ, ಹೇಗಿದೆ ಎಂಬುದು ನಮಗೆಲ್ಲ ತಿಳಿದಿದೆ. ಬಹಳ ಕಠೋರ ಸತ್ಯವೆಂಬ ನೆಲೆಯಲ್ಲಿ ನಮ್ಮ ಅತಿಥಿ ಮಾತಾಡ್ತಾ ಹೇಳಿದರು, ನಾವು ಧರ್ಮ ಅತಿ ಹೆಚ್ಚಾಗಿ ಅದನ್ನು ನೆಚ್ಚಿಕೊಂಡಾಗ ನಾವು ಧರ್ಮಾಂಧರಾಗುತ್ತೇವೆ ಎಂಬ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿದರು. ಆದರೆ ನಾನು ಹೇಳುವುದು ಹಾಗೆಲ್ಲ. ಇಪ್ಪತ್ತೈದು ವರ್ಷಗಳ ಮುಂಚೆ ನಾವು ಯಾವ ಧರ್ಮವನ್ನು ಅನುಸರಿಸುತ್ತಿದ್ದೇವೆಯೋ ಈಗ ಆ ಧರ್ಮವನ್ನು ಬಿಟ್ಟು ನಾವು ಸಮ್ಮಿಶ್ರ ಧರ್ಮವನ್ನು ಆಚರಿಸುವಂತಹ ಅನುಯಾಯಿಗಳಾಗಿ ಮಾರ್ಪಟ್ಟಿದ್ದೇವೆ. ಯಾರೂ ಕೂಡ ಈಗ ಪ್ಯೂರ್ ಕ್ರೈಸ್ತರಲ್ಲ, ಯಾರೂ ಕೂಡ ಈಗ ಪ್ಯೂರ್ ಹಿಂದೂಗಳಲ್ಲ, ಯಾರೂ ಕೂಡ ಈಗ ಶುದ್ಧ ಮುಸ್ಲಿಮರಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ಬಂದು ನಿಂತಿದ್ದೇವೆ. ಈಗ ಈ ಕಾರ್ಯಕ್ರಮಗಳ ಮೂಲಕ ಅನೇಕ ಮುಸ್ಲಿಮೇತರ ಮಹಿಳೆಯರನ್ನು, ಮಹನೀಯರನ್ನು ನಾವು ಆಹ್ವಾನಿಸುತ್ತೇವೆ. ನಮಗೆ ಭಯ ಇತ್ತು, ಈ ಆಕಸ್ಮಿಕ ಮಳೆ, ನಿರಂತರವಾದಂತಹ ರೆಡ್ ಅಲರ್ಟ್ನೊಂದಿಗೆ ಬಂದಂತಹ ಮಳೆ ನಮ್ಮ ಕಾರ್ಯಕ್ರಮದಲ್ಲಿ ಏನಾದರೂ ಅಡಚಣೆ ಉಂಟು ಮಾಡುತ್ತದೆ ಎಂಬ ಭಯ ನಮ್ಮಲ್ಲಿತ್ತು. ಆದರೆ ನಾವು ನಿನ್ನೆ ಕಾರ್ಯಕರ್ತರಲ್ಲಿ ಹೇಳಿದ್ದೆವು, ಜನ ಎಷ್ಟೇ ಬರಲಿ ನಮ್ಮ ಪ್ರಯತ್ನ ಮುಂದೆ ಸಾಗುತ್ತದೆ, ನಾವು ಹತಾಶರಾಗುವುದಿಲ್ಲ. ಹತಾಶ ನಹೋ ನೋಮೀದಿ ನೋಮೀದಿ ಜವಾಲೆ ಇಲ್ಮೋ ಇರ್ಫಾಹೆ. ಅಲ್ಲಾಮ ಇಕ್ಬಾಲ್ ಹೇಳುತ್ತಾರೆ, ಎಂದೂ ಕೂಡ ಯಾರೂ ಕೂಡ ನಿರಾಶರಾಗಬಾರದು. ಒಂದು ಆಶಾಭಾವನೆ ನಮ್ಮಲ್ಲಿ ಇದೆ. ಆ ಆಶಾಭಾವನೆ ಏನು? ಮಂಗಳೂರು ಎಂಬ ಅಥವಾ ಢಾಕಾ ಜಿಲ್ಲೆ ಎಂಬ ಕೋಮು ವೈಷಮ್ಯ, ಕೋಮುವಾದ ಮತ್ತು ಪರಸ್ಪರವನ್ನು ಸಂಶಯದ ದೃಷ್ಟಿಯಿಂದ ನೋಡಿಕೊಳ್ಳುವಂತಹ ಒಂದು ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಅದು ಹೇಗೆ ನಿರ್ಮಾಣಗೊಂಡಿದೆ ಎಂಬುದು ಅದು ಇನ್ನೊಂದು ಚರ್ಚೆಯ ವಿಷಯ. ಅದು ನಿರ್ಮಾಣಗೊಂಡಿದೆ, ಅದನ್ನು ಪುನಃ ಅದರ ಮೂಲ ಸ್ಥಳಕ್ಕೆ, ಮೂಲ ಸ್ಥಾನಕ್ಕೆ ಅದು ತರುವುದು ಹೇಗೆ ಎಂಬುದರ ಕುರಿತು ನಾವು ಚರ್ಚಿಸಬೇಕಾಗಿದೆ. ಇಲ್ಲಿ ನಮ್ಮ ಲಕ್ಷ್ಮೀಶ್ ಅವರು ಹೇಳಿದ ಹಾಗೆ ಇಡೀ ಒಂದು ಸಮಾಜವ, ಇಡೀ ಜಗತ್ತನ್ನೋ ಅಥವಾ ಮಂಗಳೂರನ್ನೋ ನಾವಿಲ್ಲಿ ಕರೆತರಲಿಲ್ಲ.
ನಾವು ನಿನ್ನೆ ಚರ್ಚೆ ಮಾಡುವಾಗ ನಮ್ಮ ಕಾರ್ಯಕರ್ತರು ಹೇಳಿದ್ರು ಒಂದು ಸಾವಿರ ಜನ ಸೇರ್ತಾರೆ ನಾಳೆ ಅಂತ. ಯಾಕೆಂದರೆ ಅಷ್ಟು ಪ್ರಯತ್ನ ಪಟ್ಟಿದ್ದೇವೆ ನಾವು. ಈ ಮಳೆ ಅಲ್ಲದಿರುತ್ತಿದ್ದರೆ ಬಹುಶಃ ಇದರ ಒಂದು ಡಬಲ್ ಜನ ಇಲ್ಲಿ ಇರ್ತಿದ್ರು ಎಂಬ ಖಂಡಿತವಾಗಿ ನನಗೆ ವಿಶ್ವಾಸ ಇತ್ತು. ನಾವು ಅಷ್ಟು ಪ್ರಿಪೇರ್ ಆಗಿದ್ದೆವು. ಆದರೂ ಕೂಡ ಅಲ್ಲಾಹನಿಗೆ ಸರ್ವಸ್ತುತಿಗಳು. ನಮ್ಮ ಪ್ರಯತ್ನಕ್ಕೆ ಆತ ಫಲ ಕೊಟ್ಟಿದ್ದಾನೆ. ಒಂದು ಉತ್ತಮವಾದಂಥ ಕಾರ್ಯಕ್ರಮ ಇಲ್ಲಿ ಮುಂದುವರಿತಾ ಇದೆ. ಅಪನಂಬಿಕೆಗಳ ಮಧ್ಯೆ ಅಪನಂಬಿಕೆಗಳ ಮಧ್ಯೆ ಧರ್ಮಾಚರಣೆ. ಈಗ ಪ್ರತಿಯೊಬ್ಬರಿಗೂ ನಾವು ಮುಕ್ತ ಅವಕಾಶ ಕೊಟ್ಟೆವು. ಕ್ರೈಸ್ತರು ಕ್ರೈಸ್ತರಲ್ಲಿರುವಂತಹ ಅಪಕಲ್ಪನೆಗಳು, ಜನರಿಗಿರುವಂತಹ ಅದನ್ನು ದೂರೀಕರಿಸುವುದು. ಅದೇ ರೀತಿ ಬಹಳ ಮನೋಜ್ಞ ಮತ್ತು ಸೂಕ್ಷ್ಮವಾಗಿ ಹಿಂದೂ ಧರ್ಮದ ಕುರಿತು ಕೂಡ ಲಕ್ಷ್ಮೀಶ್ ಅವರು ಹೇಳಿದರು. ಪವಿತ್ರ ಕುರ್ಆನ್ನಲ್ಲಿ ಒಂದು ವಚನ ಇದೆ. ಈ ವಚ ಈಗ ನಾವು ಸೂಕ್ತದ ಸೂಕ್ತವನ್ನು ವಚನ ಕೂಡ ಹೇಳ್ತೇವೆ. ಈಗ ಈಗ ವಚನ ಇದೆ, ಕುಲ್ ತಆಲೌ, ಕುಲ್ ಪ್ರವಾದಿಯವರೇ ಹೇಳಿರಿ, ತಆಲೌ ಬನ್ನಿ, ನೀವು ಬನ್ನಿ, ನಾವು ಒಂದು ಸೇರುವ. ಯಾವುದರ ಬಗ್ಗೆ? ಯಾವುದರಲ್ಲಿ ನಮಗೆ ಸಮಾನ ರೀತಿಯ ವಿಶ್ವಾಸಗಳಿವೆಯೋ, ನಂಬಿಕೆಗಳಿವೆಯೋ, ಯಾವ ವಿಶ್ವಾಸದ ಕುರಿತು ನಮಗೆ ಸಮಭಾವ ಇದೆ, ಸಮಾನ ನಾವು ಮನಸ್ಕರಾಗಿದ್ದೇವೆಯೋ, ಕನಿಷ್ಠ ಆ ವಿಚಾರದಲ್ಲಿ ನಾವು ಒಗ್ಗಟ್ಟಾಗ ನಾವು ಒಗ್ಗಟ್ಟಾಗಬೇಕು. ದೇವರ ಕುರಿತು, ಧರ್ಮಗಳ ಕುರಿತು, ವಿಚಾರಗಳ ಕುರಿತು, ಆಚರಣೆಗಳ ಕುರಿತು ಸಾವಿರದ ನಾಲ್ನೂರು ವರ್ಷಗಳ ಇತಿಹಾಸ ಇರುವಂಥ ಮುಸ್ಲಿಂ ಸಮುದಾಯದ ಆಚರಣೆಗಳು ಯಾತಕ್ಕಾಗಿ ಇಂದೂ ಕೂಡ ಹಿಂದೂ ಸಮಾಜ ಅಜ್ಞರಾಗಿದ್ದಾರೆ ಎಂಬ ಪ್ರಶ್ನೆ ಎತ್ತಿದಾಗ ಇನ್ನೂ ಕೂಡ ಉತ್ತರ ಲಭಿಸ್ತಾ ಇಲ್ಲ ನಮಗೆ. ಅಜಾನ್ನ ಕುರಿತು ಅನೇಕ ರೀತಿ ಅನೇಕರಿಗೆ ಅನೇಕ ರೀತಿಯ ಆಕ್ಷೇಪಗಳಿವೆ. ಅಜಾನ್ನ ಕುರಿತು ಯಾತಕ್ಕಾಗಿ ಆಕ್ಷೇಪ ಇದೆ ಎಂಬುದರ ಕುರಿತು ಇಂದೂ ಕೂಡ ನಮಗೆ ಉತ್ತರ ಸಿಕ್ಕಿಲ್ಲ. ಆದರೆ ನಾವು ಭಾವಿಸುವುದೇನೆಂದರೆ ಅಜಾನ್ ಎಂಬುದು ಈ ಜನರು ಇಸ್ಲಾಮಿನ ಕುರಿತು, ಪ್ರವಾದಿಗಳ ಕುರಿತು, ಪವಿತ್ರ ಕುರ್ಆನ್ನ ಕುರಿತು ದುರ್ವ್ಯಾಖ್ಯಾನಗಳನ್ನು ಮಾಡಿ, ಅದು ಯಾವುದೋ ಒಂದು ಹಿತಾಸಕ್ತಿಗಾಗಿ ದುರ್ವ್ಯಾಖ್ಯಾನಗಳನ್ನು ಮಾಡಿ ಸಂಶಯದ ಬೀಜವನ್ನು ಬಿತ್ತಿ ಜನರನ್ನು, ವಿಚಾರಗಳನ್ನು, ಆಚರಣೆಗಳನ್ನು, ಧರ್ಮಗಳನ್ನು ಸಂಶಯ ಸಂಶಯದ ದೃಷ್ಟಿಯಿಂದ ನೋಡುವಂತೆ ಮಾಡಿದಂತಹ ಒಂದು ವ್ಯವಸ್ಥೆ ಇಲ್ಲಿ ಕೆಲಸ ಮಾಡ್ತಾ ಇದೆ. ಅದನ್ನು ಸೋಲಿಸಬೇಕು. ಅದನ್ನು ಸೋಲಿಸಿದರೆ ಯಾವ ಧರ್ಮ ಕೂಡ ಸೋಲುವುದಿಲ್ಲ ಇಲ್ಲಿ, ಯಾವ ಧರ್ಮ ಕೂಡ ಇಲ್ಲಿ ಜಯಗಳಿಸುವುದಿಲ್ಲ.
ಪ್ರಾರಂಭದಲ್ಲಿ ಪ್ರಾರ್ಥನೆ ಮಾಡುವಾಗ ಕನ್ನಡ ಅನುವಾದವನ್ನು ಹೇಳಿದರು. ಮೂರು ವಿಚಾರಗಳನ್ನು ಕ್ಯಾಚ್ ಮಾಡಿದೆ ನಾನು. ಒಂದು ಪಾಪ ಪ್ರಜ್ಞೆ, ಪಾಪಭೀತಿ, ನರಕದ ಭೀತಿ, ಅದು ಎಲ್ಲ ಮತಧರ್ಮದಲ್ಲಿ ಉಂಟು. ಇನ್ನು ಎರಡನೇದಾಗಿ ಸತ್ಯವಿಶ್ವಾಸ, ನಮ್ಮಲ್ಲಿ ಅದು ಇದೆ. ಸತ್ಯ ಅಂದರೆ ಎಂಥದ್ದು?
ಯಾವ ಕಾಲಕ್ಕೂ ವ್ಯತ್ಯಾಸ ಆಗದೇ ಇರುವುದು ಭೂತಕಾಲ ಅಂದರೆ ಆಗಿನದ್ದು ಅಥವಾ ಗತಿಸಿ ಹೋದದ್ದು ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯಕಾಲ. ಈ ಮೂರೂ ಕಾಲ ತ್ರಿಕಾಲಗಳಲ್ಲೂ ವ್ಯತ್ಯಾಸ ಆಗದೆ ಸ್ಥಿರವಾಗಿರುವುದೇ ಸತ್ಯ. ಏಕಂ ಸತ್ ವಿಪ್ರ ಬಹುಧಾ ವದಂತಿ, ಇದು ವೇದದ ಮಾತು. ಸತ್ಯವೊಂದೇ, ಅದನ್ನು ಹೇಳುವ ಅದನ್ನು ನೋಡುವ ದಾರಿ ಭಿನ್ನ. ಇನ್ನೊಂದು ಸಂಗತಿ ಹಿಡ್ಕೊಂಡೆ, ದಾಸ್ಯ ಭಕ್ತಿ ಅಂತ ಒಂದು ಶಬ್ದವನ್ನು ಹೇಳಿದರು. ನಾವು ಶರಣಾಗತಿ ಅಂತ ಹೇಳ್ತೇವೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ಥ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಶರಣಾಗತಿ ಭಾವ. ನಾವು ಯಾವಾಗ ಶರಣಾಗತಿ ಆಗ್ತೇವೆ, ನಾವಾಗ ಏಕರೂಪ ಆಗ್ತೇವೆ. ನಾವು ಎರಡು ಇಲ್ಲ ಒಂದೇ ಆಗಿರ್ತೇವೆ ಆ ದಿವ್ಯತೆ ಜೊತೆ. ಯಾವಾಗ ನಾವು ಸಂಪೂರ್ಣ ಶರಣ ಆಗ್ತೇವೆ ಆವಾಗ ನಾವು ಏಕರೂಪ ಆಗ್ತೇವೆ. ನಾವು ಒಂದು ಅಲ್ಟಿಮೇಟ್ ಎನರ್ಜಿ ಜೊತೆ ಒಂದಾಗಿರ್ತೇವೆ ನಾವು. ನೀವು ನಾನು ಗಮನಿಸಿದ ಹಾಗೆ ಕ್ರೈಸ್ತ ಮತ್ತು ಮುಸಲ್ಮಾನ ಧರ್ಮದಲ್ಲಿ ಸ್ವರ್ಗ ಮತ್ತು ನರಕ, ನಮ್ಮಲ್ಲಿ ಸ್ವರ್ಗ ಮತ್ತು ನರಕ ಇದೆ, ಆ ಚಿಂತನೆ ಇದೆ. ಆದರೆ ನಾವು ಸ್ವರ್ಗ ಮತ್ತು ನರಕಕ್ಕೆ ಭಿನ್ನವಾದ ಮೋಕ್ಷದ ಬಗ್ಗೆ ಮಾತಾಡ್ತೇವೆ. ನಮ್ಮಲ್ಲಿ ಹೇಗೆ ಅಂದರೆ ಸ್ವರ್ಗ ಪುಣ್ಯ, ತುಂಬ ಪುಣ್ಯಕರವಾದ ಕೆಲಸ ಮಾಡಿದರೆ ಪುಣ್ಯ ಅನ್ನೋ ಗೊತ್ತಾಯ್ತು, ಉಪಕಾರ ಮಾಡೋದು, ಆರ್ಥ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು, ಅದು ವಸ್ತುವಿನ ರೂಪದಲ್ಲಿ ಇರ್ಬೋದು, ಸೇವೆಯ ರೂಪದಲ್ಲಿ ಇರ್ಬೋದು, ಮಾತಿನ ರೂಪದಲ್ಲಿ ಇರ್ಬೋದು, ಬೇರೆ ಬೇರೆ ರೀತಿಯ ಪುಣ್ಯ ಕಾರ್ಯಗಳಿಂದ ಸ್ವರ್ಗ ಪ್ರಾಪ್ತಿಯಾಗ್ತದೆ. ಕೆಟ್ಟ ಕಾರ್ಯಗಳಿಂದ ನರಕ ಪ್ರಾಪ್ತಿಯಾಗ್ತದೆ. ನಮ್ಮಲ್ಲಿ ಹೇಗಂತ ಒಂದು ಪುನರಪಿ ಮರಣಂ ಪುನರಪಿ ಜನನಂ, ಮತ್ತೆ ಮತ್ತೆ ಹುಟ್ಟುವುದು, ಮತ್ತೆ ಮತ್ತೆ ಸಾಯುವುದು. ಇದು ಹೇಗೆ ಅಂತ ಕೇಳಿದರೆ ಒಂದು ಅಲ್ಟಿಮೇಟ್ ಎನರ್ಜಿ, ಒಂದು ಶಕ್ತಿ, ಪರಮಾತ್ಮ. ನಿಮ್ಮಲ್ಲಿಯೂ ಅದಕ್ಕೆ ಆಕಾರ ಇದೆ, ನಮ್ಮಲ್ಲಿಯೂ ಆಕಾರ ಇಲ್ಲ. ನಾವು ದೇವರ ನಮ್ಮಲ್ಲೇ ವೇದದ ಇಡೀ ಭಾರತದ ಹಿಂದೂ ಧರ್ಮದ ಅಸ್ಥಿಭಾರ ಯಾವುದು ಅಂತ ಕೇಳಿದ್ರೆ ವೇದ. ವೇದದಲ್ಲಿ ಎಲ್ಲಿಯೂ ವಿಗ್ರಹ ಪೂಜೆ ಇಲ್ಲ, ದೇವರಿಗೆ ಆಕಾರ ಕೊಡಲೇ ಇಲ್ಲ, ಉಪನಿಷತ್ತಲ್ಲೂ ಇಲ್ಲ. ಆಯಿತಾ? ನಮ್ಮಲ್ಲಿ ಮೋಕ್ಷದ ಸಂಗತಿ ಹೇಳಿದ್ದಾರೆ. ಅಂದರೆ ಭಗವಂತನಿಂದ ಈ ಆತ್ಮ ಉಂಟಲ್ಲ, ಇದು ಪರಮಾತ್ಮನ ಒಂದು ಅಂಶ. ದೇಹ ನೋಡಿ, ಇದು ದೇಹ. ನಾವು ಹೇಳ್ತೇವೆ ನನ್ನ ದೇಹಕ್ಕೆ ಇವತ್ತು ನನ್ನ ನನ್ನ ದೇಹಕ್ಕೆ ತುಂಬ ನೋವು, ನನ್ನ ಮೈಗೆ ತುಂಬ ಹುಷಾರಿಲ್ಲ ಅಂತ ಹೇಳ್ತೇವೆ. ಅಂದರೆ ನಾನು ಅಂದರೆ ಯಾವುದು? ಈ ದೇಹ ಅಲ್ಲ. ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು ಅಂತ ಹೇಳ್ತೇವೆ. ಅಂದರೆ ನಾನು ಅಂದರೆ ಯಾವುದು? ನಾನು ಮತ್ತು ಮನಸ್ಸು ಬೇರೆ ಆಯ್ತಲ್ವ? ಹಾಗಾದರೆ ನನ್ನ ಮನಸ್ಸಿಗೆ ಭಯಂಕರ ಖುಷಿ ಆಯಿತು ಅಂತ ಹೇಳ್ತೇವೆ ನಾವು. ಹಾಗಾದರೆ ನಾನು ಅಂತ ಹೇಳೋದು ಯಾವುದು? ನೋಡಿ, ನನ್ನ ಕಾಲು ನೋವು, ನನ್ನ ದೇಹಕ್ಕೆ ನೋವು, ಅಂದರೆ ನಾನು ಮತ್ತು ದೇಹ ಬೇರೆ. ನನ್ನ ಮನಸ್ಸಿಗೆ ನೋವು, ನನ್ನ ಮನಸ್ಸಿಗೆ ಸಂತೋಷ ಅಂದರೆ ನಾನು ಮನಸ್ಸು ಮನಸ್ಸು ಬೇರೆ. ನನ್ನ ಬುದ್ಧಿಗೆ ಹೊಳಿಲೇ ಇಲ್ಲ ಅದು ಅಂತ ಹೇಳ್ತೇವೆ ಎಷ್ಟೋ ಸಂದರ್ಭಗಳು, ಹೌದಾ? ಹಾಗಾದರೆ ಬುದ್ಧಿ ನಾನು ಬುದ್ಧಿ ಅಲ್ಲ, ಹಾಗೆ ನಾನು ಯಾರು? ನಾನು ಆತ್ಮ.
ನಾನು ಪರಮಾತ್ಮನ ಒಂದು ಅಂಶ. ಪಾಪ ಮತ್ತು ಪುಣ್ಯಗಳು ಅದು ಸ್ವರ್ಗ ಮತ್ತು ನರಕಕ್ಕೆ ಕಾರಣ ಆಗ್ತದೆ. ಮತ್ತೆ ಮತ್ತೆ ನಾವು ಹುಟ್ಟಬೇಕಾಗ್ತದೆ, ಮತ್ತೆ ಮತ್ತೆ ಭೋಗಿಸಲಿಕ್ಕೆ ಮತ್ತೆ ಮತ್ತೆ ಹುಟ್ಟಬೇಕಾಗ್ತದೆ. ಈ ಜನ್ಮದಲ್ಲಿ ಒಬ್ಬ ತುಂಬ ಸುಖವಾದಂತಹ ಸಕಲ ವೈಭೋಗದ ಬದುಕನ್ನು ಬದುಕ್ತಾ ಇದೆ ಅಂತ ಹೇಳಿದರೆ ಅವನ ಹಿಂದಿನ ಜನ್ಮದ ಪುಣ್ಯ ಅಂತ ಹಿಂದೂಗಳ ನಂಬಿಕೆ, ಹಿಂದಿನ ಹಿಂದೆ ಮಾಡಿದ ಪುಣ್ಯ ಅಂತ. ತುಂಬ ಕಷ್ಟದಲ್ಲಿದ್ದರೆ ಅವ ಹಿಂದಿನ ಜನ್ಮದಲ್ಲಿ ಮಾಡಿದ ಪ್ರಾರಬ್ಧ ಅದು ಕಷ್ಟ, ಅದನ್ನು ಇದೀಗ ಅನುಭವಿಸ್ತಾನೆ ಅವ ಅಂತ. ಬದುಕಿರೋದು ಅನುಭವಿಸಲಿಕ್ಕೆ. ಈ ಮೋಕ್ಷ ಅಂದರೆ ಮತ್ತೆ ಹುಟ್ಟಲಿಕ್ಕೆ ಹೋದ್ರೆ ಮತ್ತೆ ಸಾಯಲಿಕ್ಕೆ ಇಲ್ಲ. ಎಲ್ಲಿಂದ ಬಂದದ್ದು ಅಲ್ಲಿಗೆ ಹೋಗಿ ಸೇರುವುದು, ಮರಳಿ ಮೂಲದಲ್ಲಿ ಒಂದಾಗುವುದು, ಪರಮಾತ್ಮನಲ್ಲಿ ಐಕ್ಯಗೊಳ್ಳುವುದು, ಮತ್ತೆ ಹುಟ್ಟು ಇಲ್ಲ, ಮತ್ತೆ ಸಾವಿಲ್ಲ. ಈ ಭಿನ್ನತೆ ಇದು ಭೇದ ಅಲ್ಲ. ನಿಮ್ಮ ವಿಚಾರಗಳು ಅಜ ಎಷ್ಟೋ ಸಂದರ್ಭದಲ್ಲಿ ಎಷ್ಟೋ ಸಾಮ್ಯತೆ ಉಂಟು, ಎಷ್ಟೋ ಅಜಗಜಾಂತರ ಉಂಟು, ಎಷ್ಟೋ ತುಂಬ ಸಾಮೀಪ್ಯ ಉಂಟು. ಛೆ, ನಮ್ಮದೇ ಇದು. ನಾನು ಮಾತಾಡುವಾಗ ನಿಮಗೆ ಎಷ್ಟೋ ವಿಚಾರಗಳು ಅನ್ನಿಸ್, ಹೌದು ಇದು ನಮ್ಮಲ್ಲಿ ಉಂಟಿದು ಅಂತ ಅನ್ನಿಸ್ತದೆ. ನೀವು ಮಾತಾಡುವಾಗ ಹೌದು ನಮ್ಮಲ್ಲಿ ಉಂಟು ಅಂತ ಅನ್ನಿಸ್ತದೆ. ಎಷ್ಟೋ ವಿಚಾರಗಳು ತೀರಾ ಭಿನ್ನ, ಅಜಗಜಾಂತರ, ಆಕಾಶ ಭೂಮಿ.
ಉದಾಹರಣೆಗೆ ನನ್ನ ಮನೆಯಲ್ಲಿ ಹಾಗೂ ನನ್ನ ಕೋಣೆಯಲ್ಲಿ ನನ್ನ ತಂದೆ ತಾಯಿಯ ಒಂದು ಭಾವಚಿತ್ರವನ್ನು ಇಟ್ಟುಕೊಂಡಿದ್ದೇನೆ. ಬೆಳ್ಳಂಬೆಳಗ್ಗೆ ಏಳುವಾಗ ನಾನು ಆ ಕಡೆ ನೋಡಿ ಹೇಳ್ತೇನೆ, ಅಮ್ಮ ನಿನ್ನ ಆಶೀರ್ವಾದ ನನಗೆ ಬೇಕು, ನಿನ್ನ ನೆನಪು ನನ್ನಲ್ಲಿದೆ. ಅದೇ ರೀತಿ ನಮ್ಮ ಕ್ರೈಸ್ತ ಸಮುದಾಯದಲ್ಲಿ ವಿಶೇಷವಾಗಿ ಕಥೋಲಿಕ ಬಾಂಧವರು, ಪ್ರಾಟೆಸ್ಟೆಂಟ್ ಬಾಂಧವರು ಅದಕ್ಕೆ ಜಾಸ್ತಿ ಗಮನ ಕೊಡುವುದಿಲ್ಲ. ಕಥೋಲಿಕ ಬಾಂಧವರು ಮಾತೆ ಮರಿಯಳು ಯೇಸುವಿನ ತಾಯಿ, ಹೇಗೆ ನೀವು ಕೊರಾನ್ನಲ್ಲಿ ಪ್ರವಾದಿ ಯೇಸು ಅಂತ ವ್ಯಾಖ್ಯಾನ ನೀಡುತ್ತಾ ಆತೆ ಆಕೆಯ ತಾಯಿಯ ಹೆಸರನ್ನು ಸ್ಮರಿಸುತ್ತೀರಾ? ಅದೆಷ್ಟೋ ಪ್ರಪಂಚದಲ್ಲಿ ಅದೆಷ್ಟೋ ಏನು ಹೇಳ್ತಾರೆ ಮಸೀದಿಗಳನ್ನು ಕೂಡ ಅವರ ಹೆಸರಲ್ಲಿ ಕಟ್ಟಲ್ಪಟ್ಟಿದೆ. ಆಕೆಗೆ ಒಂದು ನಾವು ಹೇಲ್ ಅಂತ ಕಡೆ, ಹೇಲ್ ಮೇರಿ, ಹೇಲ್ ಅಂತ ಹೇಳುವುದು ಈ ರೋಮನ್ ಭಾಷೆಯಲ್ಲಿ ಅಥವಾ ಬ್ರಿಟಿಷಲ್ಲಿ ಒಂದು ಸಲಾಂ ಕೊಟ್ಟಾಗೆ, ಹೇಲ್ ನೀನು ಗೌರವಾನ್ವಿತೆ, ಯಾಕೆಂದರೆ ಯೇಸುವನ್ನು ಈ ಧರೆಗೆ ಕೊಡುವಲ್ಲಿ ನೀನು ಪಾವಿತ್ರತೆಯನ್ನು ಹೊಂದಿದ್ದೀಯಾ, ಆದುದರಿಂದ ಅವರಿಗೆ ನಮನವನ್ನು ಸಲ್ಲಿಸುತ್ತೇವೆ. She is exceptionally good. ಆದರೆ ದೇವರಿಗೆ ಮಾತ್ರ, ದೇವರಿಗೆ ಮಾತ್ರ ಆರಾಧನೆ, ಆರಾಧನೆ ಆಲ್ವೇಸ್ ಎಕ್ಸ್ಕ್ಲೂಸಿವ್ಲಿ ಫಾರ್ ಗಾಡ್. ಆದರೆ ನಮ್ಮಲ್ಲಿ ಹಲವು ಬಾರಿ ನಮ್ಮ ಬಗ್ಗೆ ಈ ಅರ್ಥೈಸಲು ಸಮಂಜಸವಾಗಿ ಅರ್ಥೈಸಲು ಸಾಧ್ಯ ಇಲ್ಲದವರು ನಮ್ಮ ಮೇರಿಯನ್ನು ಇನ್ನೊಂದು ದೇವರಾಗಿ ಮಾಡಿ ಮಾಡಿದ್ದೀರಲ್ಲ ಎಂಬ ಒಂದು ಚಿಂತನೆ ಬರ್ತಾ ಇದೆ. ಇನ್ನೊಂದು ವಿಷಯ ಏನಂದರೆ, ನಮ್ಮ ಚರ್ಚ್ಗಳಿಗೆ ಹೋದಾಗ ನಿಮಗೆ ಮೂರ್ತಿಗಳು ಕಾಣಸಿಗುತ್ತವೆ, ಮೂರ್ತಿಗಳು ಕಾಣಸಿಗ್ತವೆ. ನೀವು ಮೂರ್ತಿಗಳನ್ನು ಪೂಜಿಸ್ತೀರಾ ಎಂಬ ಪ್ರಶ್ನೆಯನ್ನು ನಮ್ಮಲ್ಲಿ ಕೇಳ್ತಾ ಇರ್ತಾರೆ. ನಮ್ಮಲ್ಲಿ ಸಂತರು, ಸಂತರ ಮೂರ್ತಿಗಳು ಯಾರು ಈ ಪಾವನ ದಾರಿಯಲ್ಲಿ ಸಂತರ ಅಂದರೆ ಯೇಸು ಹೇಳಿಕೊಟ್ಟ ಮಾರ್ಗದಲ್ಲಿ ಪುನೀತ ಪ್ರೇಷಿತರಂತ ನಾವು ಕರೀತೇವೆ. ಅವರು ಆ ದಾರಿಯಲ್ಲಿ ನಡೆದು ನಮಗೊಂದು ಆದರ್ಶ ಯಾರ ಆಗಿದ್ದಾರೆ, ಆದರ್ಶಪ್ರಾಯರು ಯಾರಾಗಿದ್ದಾರೆ ಅಂತಹವರ ಮೂರ್ತಿಗಳನ್ನು ಚರ್ಚಲ್ಲಿ ನೀವು ಕಾಣಸಿಗ್ತದೆ. ಆದರೆ ಆ ಮೂರ್ತಿಗಳಿಗೆ ಆರಾಧನೆ ನಡೆಯುವುದಿಲ್ಲ. ಉದಾಹರಣೆಗೆ ಮದರ್ ತೆರೇಸರವರ ಮೂರ್ತಿ ಇದೆ, ಆದರೆ ನಮಗೆ ಅದೊಂದು ಪ್ರೇರಣೆ. ಮದರ್ ತೆರೇಸಾ, ನೀನು ಬಡಬಗ್ಗರ ಬಡಬಗ್ಗರ ಬಗ್ಗೆ ಆ ಸಲ್ಲಿಸಿದ ಸೇವೆ ಏನಿದೆ, ನಿಷ್ಠಾಂತೆಯ ಸೇವೆ ಏನಿದೆ, ಅದೇ ರೀತಿ ನಮಗೆ ಸೇವೆ ನೀಡಲು ನೀನು ಪ್ರೇರಣೆಯಾಗು. ಆದುದರಿಂದ ಇಲ್ಲಿರುವ ಈ ಮೂರ್ತಿಗಳು ನಮ್ಮ ಆರಾಧ್ಯ ದೈವಗಳಲ್ಲ, ಅಲ್ಲ, ಖಂಡಿತವಾಗಿ ಅಲ್ಲ. ಆದರೆ ನಮ್ಮ ಅಪ್ಪ ಅಮ್ಮ ತಾಯಿ ಯಾರು ಇರಬಹುದು, ಹೇಗೆ ನಮ್ಮ ಮನಸ್ಸಿಗೆ ಅದೊಂದು ಪ್ರೇರಣೆಯಾಗುತ್ತದೆ, ಅದೇ ರೀತಿ ನಾವು ನಡೆದುಕೊಳ್ತೇವೆ. ಉದಾಹರಣೆಗೆ ನಾನು ಉಳ್ಳಾಲ ದರ್ಗಾಕ್ಕೆ ಹಲವು ಬಾರಿ ಭೇಟಿ ಕೊಟ್ಟಿದ್ದೇನೆ, ವಿಶೇಷವಾಗಿ ಉರುಸಾಗುವಾಗ. ನಿಮ್ಮಲ್ಲಿ ಕೂಡ ಇಂಥ ಪಂಥಗಳಿವೆ ಗೊತ್ತು. ಆದರೆ ಯಾರೂ ಕೂಡ ಅಲ್ಲಿ ಹೋಗಿರುವ ಆ ಸಂತರ ಆರಾಧನೆ ಮಾಡುವುದಿಲ್ಲ. ಆದರೆ ಆ ಸಂತರ ಬಗ್ಗೆ ಭಕ್ತಿ ಇದೆ. ಭಕ್ತಿ ತನಕ ಆ ಭಕ್ತಿ ಇರುವುದನ್ನು ಹೇಗೆ ಎಲ್ಲ ಜನರು ಈ ಭಕ್ತಿಯ ಮೂಲಕ ಅಲ್ಲಿಂದ ಪ್ರೇರಣೆ ಪಡೆದು ಇಸ್ಲಾಂ ಧರ್ಮದ ಅನುಯಾಯಿಗಳಾಗಿ ಪ್ರವಾದಿಯವರ ಆ ಚಿಂತನೆಗೆ ಸರಿಯಾಗಿ ನಡೆಯುವಂಥ ಒಂದು ಪ್ರೇರಣೆ ಹೇಗೆ ಸಿಗುತ್ತದೆ, ಅದೇ ರೀತಿ ನಮ್ಮಲ್ಲಿ ಕೂಡ ಈ ಪುನೀತ ಪ್ರೇಷಿತರ ಸಂತರ ಪ್ರೇರಣೆಯನ್ನು ಇಟ್ಟುಕೊಂಡು ಜೀವಿಸುವಂತಹ ಒಂದು ಪ್ರಯತ್ನವನ್ನು ಮಾಡುತ್ತೇವೆ.
ನಿಮಗೆ ತಿಳಿದಿರುವಂತೆ ಭಾರತ ಒಂದು ಸಮ್ಮಿಶ್ರ ಸಮಾಜ. ಅನೇಕ ವರ್ಷಗಳಿಂದ ಇಲ್ಲಿ ವಿವಿಧ ಧರ್ಮೀಯರು ಒಟ್ಟೊಟ್ಟಿಗೆ ಬಾಳಿ ಬದುಕುತ್ತಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ಮಧ್ಯೆ ಕಂದರ, ಸಂಬಂಧಗಳ ಮಧ್ಯೆ ಮತ್ಸರ, ಸಂಬಂಧಗಳ ಮಧ್ಯೆ ವೈಷಮ್ಯ ಸೃಷ್ಟಿಯಾಗಿದೆ. ಇದಕ್ಕೆ ಕಾರಣಗಳನ್ನು ಹುಡುಕುವುದಾದರೆ ಅನೇಕಾರು ಕಾರಣಗಳು ಪಟ್ಟಿಯನ್ನು ಮಾಡಬಹುದು. ಆದರೆ ನಿಜವಾದ ಕಾರಣಗಳೇನು ಎಂಬುದರ ಬಗ್ಗೆ ಇಂದು ಕೂಡ ಅವಲೋಕನಗಳು, ಅಧ್ಯಯನಗಳು ನಡೆಯುತ್ತಿದೆ. ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ನಾವು ಬಹಳಷ್ಟು ವಿಂಗಡಿತರಾಗಿ ಬದುಕುತ್ತಿದ್ದೇವೆ. ಆದರೂ ಈ ವಿಂಗಡಣೆಯ ಮಧ್ಯೆ ನಮ್ಮಲ್ಲಿ ಭಾರತೀಯತೆ ಮತ್ತು ಭಾರತೀಯ ಗುಣಗಳನ್ನು ಮೈಗೂಡಿಸಿಕೊಂಡಿದ್ದರಿಂದ ಐದು ಸಾವಿರ ವರ್ಷಗಳ ಭವ್ಯ ಇತಿಹಾಸ ಇರುವ ಭಾರತದಲ್ಲಿ ಸಹಿಷ್ಣುತೆ, ಸೌಹಾರ್ದತೆ, ಸಹಬಾಳ್ವೆ ಇಂದಿಗೂ ಪ್ರಚಲಿತ ಅಸ್ತಿತ್ವದಲ್ಲಿದೆ. ಕೆಲವೊಂದು ಅವಾಸ್ತವಿಕ ಸಂಗತಿಗಳಿಗೆ ವಾಸ್ತವಿಕತೆಯ ಬಣ್ಣವನ್ನು ಹಚ್ಚುವುದರಿಂದ ಮತ್ತು ಕೃತಕ, ಕಾಲ್ಪನಿಕ ಹಾಗೂ ಮತ್ತು ಜನರನ್ನು ಸೆಳೆಯುವ ಸುಳ್ಳು ವಿಚಾರಗಳನ್ನು ಪ್ರಚಾರ ಮಾಡುವುದರಿಂದ ಇಂದು ಅನೇಕರ ಮಧ್ಯೆ ಸಂಶಯಗಳು ಮತ್ತು ಕಂದರಗಳು ಸೃಷ್ಟಿಯಾಗಿದೆ.
ಭಾರತವೆಂಬುದು ಧಾರ್ಮಿಕತೆ ಅಥವಾ ಧಾರ್ಮಿಕ ಸತ್ವಗಳಿರುವ ಒಂದು ದೇಶ. ಈ ದೇಶದಲ್ಲಿ ಬದುಕುವಾಗ ಧಾರ್ಮಿಕತೆಯನ್ನು ಅಳವಡಿಸಿಕೊಂಡೇ ಬದುಕಬೇಕಾಗುತ್ತದೆ. ಕನಿಷ್ಠ ಅದರ ಜೊತೆಗೆ ಸಂಬಂಧವನ್ನು ಬೆಳೆಸಬೇಕಾಗುತ್ತದೆ. ರಾಜಕೀಯ ಮತ್ತು ಸಾಮಾಜಿಕ ವಿಚಾರಗಳಲ್ಲಿ ಜನರು ತಮ್ಮ ವಿಚಾರಗಳಲ್ಲಿನ ತ್ಯಾಗಕ್ಕೂ ಮತ್ತು ಸಹನೆಗೂ ಸಿದ್ಧರಿದ್ದರೆ ಅನೇಕ ಸಂದರ್ಭಗಳಲ್ಲಿ ಧಾರ್ಮಿಕ ವಿಚಾರಗಳ ಬಗ್ಗೆ ಉಂಟಾಗುವ ಅಲ್ಪಕಲ್ಪನೆಗಳು ಅತಿರೇಕತೆಗಳ ಕಡೆಗೆ ಹೋಗುವ ಸಾಧ್ಯತೆಗಳು ಕಂಡುಬರುತ್ತದೆ. ಅದಕ್ಕೆ ಇರುವ ಏಕೈಕ ಪರಿಹಾರ ನಾವು ಬದುಕುವ ರಾಷ್ಟ್ರದ ಧರ್ಮಗಳನ್ನು ಮತ್ತು ಧರ್ಮಾನುಯಾಯಿಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಮುಸಲ್ಮಾನರು ತಮ್ಮ ಜೊತೆ ಬದುಕುವ ಹಿಂದೂ ಮತ್ತು ಕ್ರೈಸ್ತ ಬಾಂಧವರ ಧರ್ಮವನ್ನು ತಿಳಿದುಕೊಂಡರೆ, ಅದೇ ರೀತಿ ಈ ಇಬ್ಬರು ದೇಶ ಬಾಂಧವರು ಧರ್ಮಗಳನ್ನು ಮುಸಲ್ಮಾನರು ತಿಳಿದುಕೊಂಡರೆ ಅನೇಕ ಸಂಶಯಗಳು ಅದರಿಂದ ನಿವಾರಣೆಗೊಳ್ಳುತ್ತದೆ. ಧರ್ಮ ದೇವರುಗಳ ಬಗ್ಗೆ ಮುಕ್ತವಾಗಿ ಚರ್ಚಿಸುವ ಒಂದು ವಾತಾವರಣ ನಿರ್ಮಾಣಗೊಂಡರೆ ಅನೇಕ ಕ್ಲಿಷ್ಟತೆಗಳು ಮತ್ತು ಸಂದೇಹಗಳು ತನ್ನಿಂತಾನೇ ಪರಿಹಾರಗೊಳ್ಳುತ್ತದೆ.